Hi, hello, good morning, welcome back to my channel Shylu vlogs. So ಇವತ್ತಿನ ವ್ಲಾಗ್ನ ನಾನು ಬೆಳಿಗ್ಗೆ ಆರೂವರೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ಏನಕ್ಕಪ್ಪ ಅಂತಂದರೆ ಇವತ್ತು ಹಾಸ್ಪಿಟಲ್ಗೆ ಬ್ರೇಕ್ಫಾಸ್ಟ್ ಕೊಟ್ಟು ಕಳಿಸ್ಬೇಕು. ಇನ್ನೊಂದು ವಿಷಯ ಏನು ಅಂತ ಅಂದರೆ ಬುಜ್ಜಿಗೆ ಫಸ್ಟ್ ಡೇ ಆಫ್ ಸ್ಕೂಲ್ ಇದೆ, L K G first day school. So ನಾವು ಬೇಗ ಬೇಗ ಎದ್ದು ಪ್ರಿಪೇರ್ ಮಾಡಿದ್ರೇ ಅಲ್ವಾ ಬೇಗ ಬೇಗ ಕರೆಕ್ಟ್ ಟೈಮ್ಗೆ ಸ್ಕೂಲ್ಗೆ ಹೋಗೋಕ್ಕಾಗೋದು. ಇವತ್ತು ನಮ್ಮನೆ ಬ್ರೇಕ್ಫಾಸ್ಟ್ಗೆ ಇಡ್ಲಿ ಮಾಡ್ತಾ ಇದ್ದೆ, ಮತ್ತು ಹೂಕೋಸು ಬಟಾಣಿ ಎಲ್ಲ ಹಾಕಿ ಪಲ್ಯ ಮಾಡ್ತಾಯಿದ್ದೆ. ಸೊ ಮನೇನ ಹಾಗೆ ಕ್ಲೀನ್ ಮಾಡ್ಕೊಬೇಡ, ಎಲ್ಲ ಆಯ್ತಲ್ಲ, ಅಡುಗೆ ಮನೇಲಿ ಕೆಲಸ ಆಯಿತು. ಇಡ್ಲಿಗೆಲ್ಲ ತುಂಬಿಟ್ಟೆ, ಮತ್ತು ಪಲ್ಯ ಕೂಡ ರೆಡಿ ಮಾಡೋ ಹಾಕ್ಬಿಟ್ಟು ಬಂದೆ. ಆ್ಯಂಡ್ ಹಾಗೆ ಡ್ಯಾಡಿನೂ ಎದ್ದರು ಅಲ್ವಾ, ಮನೆಯೆಲ್ಲ ಹಾಗೆ ನೀಟ್ ಮಾಡಿ ಒರೆಸಿ ಇವತ್ತು ಪೂಜೆನೂ ಮಾಡಿಬಿಡೋಣ bujji ಸ್ಕೂಲ್ಗೆ ಹೋಗೋ ಅಷ್ಟರಲ್ಲಿ. ಅಂದರೆ ನೈನ್ ಓ ಕ್ಲಾಕಿಗೆ ಕರೆಕ್ಟಾಗಿ ಸ್ಕೂಲಲ್ಲಿರಬೇಕು. ಅಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸಿ ಪೂಜೆನೂ ಮಾಡಿಸೋಣ bujji ಕೈಲಿ, ನಾನು ಸ್ನಾನ ಮಾಡಿಕೊಂಡು ಪೂಜೆ ಮಾಡೋಣ ಅಂದ್ಬಿಟ್ಟು ಎಲ್ಲನೂ ಬೇಗ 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 ಮಾಡ್ತಾಯಿದ್ದೀನಿ. ಅದೇ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಲ್ವ, ಎಲ್ಲ ಕ್ವಿಕ್ಕಾಗಿ ನಿಮಗೆ ಕಾಣಿಸ್ತಾ ಇದೆ. ಸೊ ನನಗೂ ಏನೋ ಒಂಥರ ಖುಷಿ, ನನ್ನ ಮಗನಿಗೆ ಫಸ್ಟ್ ಡೇ ಸ್ಕೂಲು ಅಂತ ಅಂದರೆ ನಾವೇ ಸಿಕ್ಕಾಪಟ್ಟೆ ಗಡಿ ಬಿಡಿಯಲ್ಲಿ ಎದ್ದು ಬೇಗ ಬೇಗ ನಾವೇ ಸ್ಕೂಲ್ಗೆ ಹೋಗೋಷ್ಟು ಎಕ್ಸೈಟಿಂಗ್ ಆಗಿರ್ತೀವಿ. ಅದೇನೋ ಒಂಥರ ಖುಷಿ ನನಗೆ. ಅವನು ಪ್ಲೇ ಹೋಮಿಗೆ ಕಳಿಸ್ಬೇಕಾದ್ರೂ ಹಾಗೆ ಅನ್ನಿಸ್ತಾ ಇತ್ತು, ಪ್ರೀ ಕೆ ಜಿಲೂ ಹಾಗೆ ಅನ್ನಿಸ್ತಾ ಇತ್ತು, ಇವಾಗಲೂ ಹಾಗೆ ಅನ್ನಿಸ್ತಿದೆ. ಸೊ bujji ಎಂಟು ಗಂಟೆಗೆ ಎದ್ದ, ಬೇಗ ಬೇಗ ಅವನಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿ ಪೂಜೆ ಮಾಡು ಅಂತ ಹೇಳ್ತಾ ಇದ್ದೀನಿ. ಸೊ ಅವನು ಕೂಡ ಪೂಜೆ ಮಾಡ್ತಾ ಇದ್ದಾನೆ. ಏನು ಮಾಡು ಪೂಜೆ ಏನಂತ ಕೇಳ್ತೀಯ ಅಂದರೆ, ನಾನು ಇವತ್ತು ಅಳದೇ ಇರೋ ಥರ ಮಾಡಿ ದೇವ್ರೇ ಅಂತ ಕೇಳ್ತಾ ಇದ್ದ. ವಿಶು ಟಿ ವಿ ಸೌಂಡ್ ಕೊಟ್ಬಿಟ್ಟಿದ್ದ ಅಂತ ಅಂದ್ಬಿಟ್ಟು ವಾಯ್ಸ್ನ ಮ್ಯೂಟ್ ಮಾಡ್ತಾ ಇದ್ದೀನಿ. ಅವ್ನು ಮಾತಾಡೋದು ಕೇಳಿಸುತ್ತೆ, ಬಟ್ ಟಿ ವಿ ಸೌಂಡೆಲ್ಲ ಬಂದರೆ ಕಾಪಿರೈಟ್ ಆಗುತ್ತೆ ಅಂತ ಅಂದ್ಬಿಟ್ಟು. ಬಟ್ ಸಿಕ್ಕಾಪಟ್ಟೆ ಖುಷಿಯಿಂದ ನೆನೆ bujji ಸ್ಕೂಲ್ಗೆ ಹೋಗೋದಕ್ಕೆ ವೆಯ್ಟ್ ಮಾಡ್ತಾ ಇದ್ದಾನೆ. ಅವನಿಗೆ ಸ್ಕೂಲ್ಗೆ ಹೋಗೋದು ಅಂದರೆ ತುಂಬಾ ಇಷ್ಟ. ಹಾಗಾಗಿ ದೇವ್ರಿಗೆಲ್ಲ ಪೂಜೆ ಮಾಡಿ ಇವತ್ತಿನ ದಿನನ ಈ ರೀತಿ ಸ್ಟಾರ್ಟ್ ಮಾಡ್ತಾ ಇದ್ದಾನೆ. ಅಂದರೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ಆಲ್ರೆಡಿ ಟೈಮ್ ಆಗುತ್ತು ಅಂದ್ಬಿಟ್ಟು ಮನೇಲೇ ಪೂಜೆ ಮಾಡಿಸ್ದೆ.
ಕೂಗುಡ್ ತಾತನ.
ಸೊ ಫೈನಲಿ ಎಲ್ಲ ಮಕ್ಳಿಗೂ welcome ಈ ರೀತಿ ಇತ್ತು. ಯಾಕಂದರೆ ಅವ್ರಿಗೂ ಒಂಥರ ಎಕ್ಸೈಟಿಂಗ್ ಫೀಲ್ ಆಗಬೇಕು ಸ್ಕೂಲು ಅಂತ ಅಂದರೆ. ಸೊ ನಾನು ನನ್ನ ಬೈಕಲ್ಲಿ ಕರ್ಕೊಂಡು ಬಂದೆ, ಮತ್ತು ಡ್ಯಾಡಿನೂ ಇನ್ಮೇಲೆ ಡ್ರಾಪ್ ಎಲ್ಲ ಡ್ಯಾಡಿ ಮಾಡ್ತಾರಲ್ವ, ಪಿಕಪ್ ಏನಾದರೂ ನಂದಿರುತ್ತೆ. ಸೊ ಹಂಗಾಗಿ ಡ್ಯಾಡಿನೂ ಒಳಗಡೆ ಕರ್ಕೊಂಡು ಹೋದೆ. ಡ್ಯಾಡಿ ಕೂಡ ಎಲ್ಲ ನೋಡಿದ್ರು, ಖುಷಿ ಆಯಿತು ಅವ್ರಿಗೂ. bujji ಅಂತೂ ಸಿಕ್ಕಾಪಟ್ಟೆ ಖುಷಿಯಲ್ಲಿದ್ದಾನೆ. ಸ್ಕೂಲು ಇದೆಲ್ಲ ಅಂದರೆ ಫುಲ್ ಎಲ್ಲ ಇದು ಪೇರೆಂಟ್ಸ್ಗೆ ಅಂತಲೇ. ಆ ಕಡೆ ಟೀಚರ್ಸ್ ಎಲ್ಲರೂ ಇರ್ತಾರೆ. ಸೊ ಸ್ಟಾಫ್ಸ್ಗೆಲ್ಲ ಅಲ್ಲಿ ಆ ಕಡೆನೇ ಪ್ಲೇಸ್ ಇರುತ್ತೆ, ಆಫೀಸೆಲ್ಲ ಲೆಫ್ಟ್ ಸೈಡಲ್ಲೇ.
ಹೋಗ್ಲಾ?
ಆಟಾಡು ಮತ್ತೆ ಅಲ್ಲಿ ಹೋಗು. ಆಟಾಡು ಅಲ್ಲಿ ಮಕ್ಳ ಜೊತೆ ಹೋಗು. ಬುಜ್ಜಿಮಾ, ಗೋ that side.
And ಈಗಂತೂ ಮಕ್ಕಳು ಇಂಟ್ರೆಸ್ಟಲ್ಲೇ ಹೋಗ್ತಾರೆ ಸ್ಕೂಲ್ಗೆ. ನಾವು ಹೋಗುವಾಗ ಹತ್ಕೊಂಡು ಭಯ ಭಯದಿಂದನೇ ಹೋಗ್ತಾಯಿದ್ವಿ. ಬಟ್ ಇವಾಗೆಲ್ಲ ಹಾಗಿಲ್ಲ, ಮಕ್ಕಳಿಗೆ ತುಂಬ ಖುಷಿ ಖುಷಿಯಿಂದನೇ ಅವ್ರಿಗೆ ಸ್ಕೂಲು ಅಂತಂದ್ರೇ ಭಯ ಇಲ್ಲ, ಸ್ಕೂಲು ಅಂತಂದ್ರೇ ಪ್ರೀತಿಯಿಂದ ಹೋಗ್ತಾರೆ. ಆ ರೀತಿ ಇರುತ್ತೆ ಎನ್ವಿರಾನ್ಮೆಂಟ್ ಅಂತ ಹೇಳ್ಬೋದು. bujji ಅಂತೂ ಹೋದ ತಕ್ಷಣ I card ಈಸ್ಕೊಂಡು ಹಾಕ್ಕೊಂಡು ಆಟ ಆಡೋಕ್ಕೆ ಶುರು ಮಾಡಿಬಿಟ್ಟ. ಅಂದರೆ ಮಕ್ಕಳಿಗೆ ಅಟ್ರ್ಯಾಕ್ಟ್ ಮಾಡೋ ಥರ ಇದ್ದರೆ ಅವರು ಎಲ್ಲೋದ್ರೂ ಅಳೋದಿಲ್ಲ, ಬೇಜಾರು ಮಾಡ್ಕೊಳ್ಳಲ್ಲ. ಬಟ್ ತುಂಬ ಮಕ್ಕಳು ಅಳ್ತಾಯಿದ್ರು. ಆಲ್ರೆಡಿ ಹಂಡ್ರೆಡ್ ಮೆಂಬರ್ಸ್ ಅಡ್ಮಿಷನ್ ಆಗಿದೆ ಅಂತ ಹೇಳ್ತಾಯಿದ್ರು. ಫೈವ್ ಸಿಕ್ಸ್ ಸೆಕ್ಷನ್ಸ್ಗಳಿದ್ದಾವೆ ಎಲ್ ಕೆ ಜಿಯಲ್ಲಿ. ಸೊ ಓಕೆ ಅಂತ ಅಂದ್ಬಿಟ್ಟು ನಾನು ಒಂದು half an hour time spend ಮಾಡಿದೆ. ಮಾಡಿಬಿಟ್ಟು ಮತ್ತೆ ಇನ್ನೊಂದು ರೌಂಡ್ ನೋಡಿಕೊಂಡು ಇಲ್ಲೆಲ್ಲ ಇವಾಗ ವಾಪಸ್ ನಾನು ಮನೆಗೆ ಹೋಗ್ತಾ ಇದ್ದೀನಿ. ಏನೋ ಒಂಥರ ಅವನ್ನ ಫಸ್ಟ್ ಡೇ ಸ್ಕೂಲಿಗೆ ಬಿಟ್ಟಾಗ ನನಗೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಇಷ್ಟು ದಿನ ಎಲ್ಲ ಯಾವಾಗ ಸ್ಕೂಲ್ ಸ್ಟಾರ್ಟ್ ಆಗುತ್ತಪ್ಪ, ಎಷ್ಟು ಕಾಟ ಕೊಡ್ತಾನೆ ಅನ್ನೋ ರೀತಿ ಫೀಲ್ ಆಗ್ತಿತ್ತು. ಬಟ್ ಫಸ್ಟ್ ಡೇ ಸ್ಕೂಲಿಗೆ ಬಿಡುವಾಗ ಅವನ್ನ ಎಷ್ಟು ಮಿಸ್ ಮಾಡ್ಕೋತಾ ಇದ್ದೀವಿ ಅನ್ನೋದು ಗೊತ್ತಾಗುತ್ತೆ. ಹಾಗೆ ಅಲ್ವಾ, ಮಕ್ಕಳು ಬೆಳೀತಾ ಬೆಳೀತಾ ಎಷ್ಟು ಬೇಗ ಬೆಳೀತಾ ಇದ್ದಾರೆ ಅನ್ನೋದು ಗೊತ್ತಾಗಲ್ಲ. ಬಟ್ ಖುಷಿ ಆಯಿತು ಒಂಥರ.
ಹೇಗಿತ್ತು ಸ್ಕೂಲ್ ಇವತ್ತು?
ಚೆನ್ನಾಗಿ ಕೂತರಲ್ಲಿ ಬಂದವನು.
ಹೇಗಿತ್ತು ಸ್ಕೂಲು?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ದಿನ ಬರ್ತೀಯಾ?
ಹ್ಮ್.
ಬಾ. ನಾನು ಕೂಡ ಮನೆಗೆ ಬಂದೆ. ಬಂದು ನನ್ನ ಕಸಿನ್ ಎಲ್ಲ ಬಂದಿದ್ರು, ಹಾಗಾಗಿ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಚಿಕ್ಕಪ್ಪ ಚಿಕ್ಕಮ್ಮ ಕಸಿನ್ಸ್ ಎಲ್ಲ ಬಂದಿದ್ರಲ್ವ. ಇವಾಗ ಬುಜ್ಜಿಗೆ ಹೇರ್ ಕಟ್ ಮಾಡಿಸೋಣ ಅಂತ ಹೋಗ್ತಾ ಇದ್ದೀನಿ.
ಸೊ ನಾನು ಯಾವಾಗಲೂ ಆಲ್ಮೋಸ್ಟ್ ಬುಜ್ಜಿಗೆ ಇಲ್ಲೇ ಹೇರ್ ಕಟ್ ಮಾಡಿಸೋದು. ಯಾಕಂತಂದರೆ ನಾನು ಅಂದರೆ ನಾನು ಬರ್ತೀನಿ, ಇಲ್ಲ ಮಮ್ಮಿ ಬರ್ತಾರಲ್ವ, ಕಟಿಂಗ್ ಶಾಪ್ಗೆಲ್ಲ ನಾವು ಕರ್ಕೋಗಲ್ಲ. ಬಟ್ ಅವಾಗವಾಗ ಕರ್ಕೋದ್ರೂ ಇಲ್ಲಿಗೇ ರೆಗ್ಯುಲರಾಗಿ ನಾವು ಈ ಮನೆಗೆ ಬಂದು ಏಯ್ಟ್ ನೈನ್ ಮಂತ್ಸಿಂದನೂ ಇಲ್ಲೇ ನಾವು ಇವನಿಗೆ ಹೇರ್ ಕಟ್ ಮಾಡಿಸೋದು. ಡ್ಯಾಡಿ ಯಾರಾದರೂ ಇದ್ದರೆ ಅವ್ರು ಚೇಂಜ್ ಮಾಡಿಬಿಡ್ತಾರೆ ನಾವು ಬಂದಿಲ್ಲ ಅಂತಂದರೆ. ಸುನಿಲು ಅಷ್ಟೇನೆ, ಸಮ್ಟೈಮ್ಸ್ ಇಲ್ಲೇ ಹೇರ್ ಕಟ್ ಮಾಡಿಸ್ತಾರೆ, ಬೇರೆ ಇಲ್ಲ ಅಂತಂದರೆ ಅವ್ರು ಹೊರಗಡೆನೂ ಮಾಡಿಸ್ತಾರೆ. ಬಟ್ ನಮಗೆ ಇದು ಕಂಫರ್ಟೇಬಲ್, ತುಂಬಾ ಕಂಫರ್ಟೇಬಲ್. ಹಾಗಾಗಿ ನಾನು ಇಲ್ಲೇ ಹೇರ್ ಕಟ್ ಮಾಡಿಸೋದು ಬುಜ್ಜಿಗೆ. ಆ್ಯಂಡ್ ತುಂಬ ಕ್ಯಾಶುಯಲ್ ಆಗೂ ನಾವು ಹೇಳ್ಬೋದು ನಮ್ಗೆ ಯಾವ ರೀತಿ hair cut ಬೇಕು, ಆ ಥರ ಫೀಲ್ ಫ್ರೀ ಥರ.
Five hundred meters, continue straight onto Vishwamanava Double Road.
ಇದು unisex salon ಆಗಿರೋದ್ರಿಂದ ಮೆನ್ ಆ್ಯಂಡ್ ವುಮೆನ್ ಇಬ್ರಿಗೂ ಸರ್ವಿಸ್ ಇರುತ್ತೆ ಅಲ್ವಾ, ಸೊ ಮಕ್ಳಿಗೂ.
ಸೆಟ್ ಆದ್ಮೇಲೆ ಮನೇಲಿ ಹೋಗಿ ಸ್ನಾನ ಮಾಡಿದ್ಮೇಲೆ ಗೊತ್ತಾಗುತ್ತೆ ಅಲ್ವಾ ಬುಜ್ಜಿ?
ಬಟ್ ಸ್ವಲ್ಪ ಕಾಸ್ಟ್ಲಿ ಅಷ್ಟೇ. ಸೊ ಅಲ್ಲಿಂದ ನಾನು ಸೂಪರ್ ಮಾರ್ಕೆಟ್ಗೆ ಬಂದೆ.
ಅದು ಬೇಡ.
ಸೂಪರ್ ಮಾರ್ಕೆಟಲ್ಲಿ bujji ವಿಡಿಯೋ ಮಾಡ್ತಾ ಇದ್ದಾನೆ ನೋಡಿ.
ಇದಾ?
ಅವನು ಕೈಯಲ್ಲಿ ಇಟ್ಕೊಳ್ಳೋದು ಬಿಡೋದು ಹಂಗೆ ಮಾಡ್ತಿದ್ದ. ನಾನು ಫೋನ್ ಇಸ್ಕೊಂಡೆ. ಆ್ಯಂಡ್ ಅಲ್ಲಿಂದ ನನ್ನ ಮನೆಗೆ ಬಂದೆ. ಬುಜ್ಜಿಗೆ ಸ್ನಾನ ಎಲ್ಲ ಮಾಡಿಸಿ ಇವಾಗ ಬಟ್ಟೆ ಇತ್ತು ಸ್ವಲ್ಪ, ಬಟ್ಟೆ ಎಲ್ಲ ಫೋಲ್ಡ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಬುಜ್ಜಿನೂ ಹೆಲ್ಪ್ ಮಾಡ್ತಾನೆ. ನಾನು ಏನೇ ಕೆಲಸ ಮಾಡಲಿ ಹೆಲ್ಪ್ ಮಾಡೋಕ್ಕೆ ಬರ್ತಾನೆ. ಅದೇನೋ ಒಂಥರ ಖುಷಿ ಅಂತ ಹೇಳ್ಬೋದು. ಏನಕ್ಕೆ ಅಂತಂದರೆ ನಾನು ಕಿಚನಲ್ಲಿರಲಿ ಓಡಿ ಬರ್ತಾನೆ, ಅಮ್ಮ ಏನಾದರೂ ಹೆಲ್ಪ್ ಮಾಡಲಾ ಅಂತ ಕೇಳ್ತಾನೆ. ಮತ್ತು ನಾನು ಬಟ್ಟೆ ಫೋಲ್ಡ್ ಮಾಡ್ತಾಯಿದ್ರೆ ಅವನು ಅವನ ಬಟ್ಟೆಗಳನ್ನ ಅವನೇ ಫೋಲ್ಡ್ ಮಾಡ್ಕೋತಾನೆ. ಅದು ಚೆನ್ನಾಗಿ ಮಾಡಿಸ್ತಾನೋ ಚೆನ್ನಾಗಿ ಮಾಡಿಸಲ್ವೋ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಮಕ್ಕಳು ಇವಾಗಲೇ ಒಂಥರ ಹೆಲ್ಪಿಂಗ್ ನೇಚರ್ನ ಬೆಳೆಸ್ಕೋಬೇಕು. ನಿಜವಾಗ್ಲೂ ದೊಡ್ಡವ್ರು ಆಗ್ತಾ ಆಗ್ತಾ ಈ ಹೆಲ್ಪಿಂಗ್ ನೇಚರ್ ಇರಲ್ಲ, ಇದು ರಿಯಾಲಿಟಿ. ಬಟ್ ಚಿಕ್ಕವರಿದ್ದಾಗ ಈ ಥರ ಎಲ್ಲ ಮಾಡಿದ್ರೆ ಏನೋ ಒಂಥರ ತುಂಬ ಖುಷಿ ಅನಿಸುತ್ತೆ. ಅವನಿಗೆ ಫೋಲ್ಡ್ ಮಾಡೋದಕ್ಕೆ ಟೇಬಲ್ ಏನೂ ಇಲ್ಲ ಅಂತ ಅಂದ್ಬಿಟ್ಟು ನೆಲದ ಮೇಲೆ ಇಟ್ಕೊಂಡು ಫೋಲ್ಡ್ ಮಾಡಿ ಕ್ಯಾಮ್ರಾಗೂ ಕೂಡ ತೋರಿಸ್ತಾ ಇದ್ದಾನೆ ನಾನು ಫೋಲ್ಡ್ ಮಾಡಿದ್ದೀನಿ ಅಂತ. ಸೊ ಅವನಿಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ. ಏನೋ ಒಂಥರ ಕಲಿಕೆ, ಮಕ್ಕಳು ಎಲ್ಲ ವಿಷಯದಲ್ಲೂ ಏನಾದರೂ ಆಸಕ್ತಿ ತೋರಿಸ್ತಾರೆ ಅಂತಂದರೆ ಕಲಿಸೋಣ. ಯಾಕೆ ಇದು ಯಾವುದು ಕಲಿಸ್ಬಾರ್ದು ಅಂತ ಏನಿಲ್ಲ. ಹೆಲ್ಪಿಂಗ್ ನೇಚರ್ ಅನ್ನೋದು ಇರಬೇಕು. ಹೊರಗಡೆ ಮಾತ್ರ ಹೆಲ್ಪ್ ಮಾಡೋ ಗುಣನ ನಾವು ಕಲಿಸ್ಬಾರ್ದು. ಮೊದಲು ಮನೆಯಲ್ಲೂ ಕೂಡ ಅಪ್ಪ ಅಮ್ಮಂಗಾಗಲಿ ಅಜ್ಜಿ ತಾತಂಗಾಗಲಿ ಹೆಲ್ಪ್ ಮಾಡೋದನ್ನ ಕಲಿಸ್ಬೇಕು ಅಲ್ವಾ. ನಾವು ಇವಾಗಲೇ ಅದು ಮಾಡಬೇಡ ಬಿಡು, ನೀನು ಇದು ಮಾಡಬೇಡ ಬಿಡು, ಇದು ಹುಡುಗ ಮಾಡೋದು, ಇದು ಹುಡುಗಿ ಮಾಡೋದು ಕೆಲಸಗಳು ಅಂತ ಅಂದರೆ ಅವರು ಮುಂದೆ ಹೋಗ್ತಾ ಹೋಗ್ತಾ ಇನ್ನು <clears throat> ಇವಾಗಲೇ ನಾವೇ ಹಿಂಗೆ ಹೇಳಿದ್ವಿ ಅಂತಂದರೆ ಮುಂದೆ ನಾವು ಮಾಡು ಅಂತ ಅಂದ್ರೂ ಮಾಡಲ್ಲ. ನಾನು ಯಾಕೆ ಮಾಡಬೇಕು, ನಾನು ಹುಡುಗನ ನಾನು ಹುಡುಗಿನ, ಈ ಥರ ಮಾತುಗಳು ಬಂದ್ಬಿಡುತ್ತೆ. ಸೊ ಅವ್ನು ಮಾಡ್ತೀನಿ ಅಂದಿದ್ದನ್ನ ಓಕೆ ಮಾಡು, ಬೇಡ ಅನ್ನಲ್ಲ ನಾನು. ಅಂದರೆ ಎಲ್ಲ ವಿಷಯದಲ್ಲೂ ಹೇಳಲ್ಲ, ಕೆಲವೊಂದು ವಿಷಯಗಳಲ್ಲಿ ಆಯಿತು ಮಾಡ್ತೀಯಾ, ಹೆಲ್ಪ್ ಮಾಡ್ತೀಯಾ, ಸರಿ ಮಾಡು ಅಂತಲೇ ಹೇಳ್ತೀನಿ. ಯಾಕಂದರೆ ಅವನಿಗೂ ಒಂಥರ ಇಂಟ್ರೆಸ್ಟು. ಬರೀ ಓದು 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 ಬರೀ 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 ಅಷ್ಟೇ ಅಲ್ಲ, ಎಲ್ಲನೂ ಇರಬೇಕು. ಆಟ ಪಾಠ ಕೆಲಸ ಎಲ್ಲನೂ ಕಲಿಬೇಕು. ಯಾಕೆ ಅಡುಗೆ ವಿಷಯಕ್ಕೆ ಬಂದ್ರೂ ಹೆಣ್ಮಕ್ಳು ಎಕ್ಸ್ಪರ್ಟ್ ಅಂತ ಹೆಸರು ತಗೊಂಡಿಲ್ಲ, ನಳಪಾಕ ಅನ್ನೋದನ್ನು ಗಂಡು ಮಕ್ಕಳನ್ನೇ ತಗೊಂಡಿರೋದು. ಸೊ ಎಲ್ಲನೂ ಕಲಿತ್ರೆ ಉತ್ತಮ ಅಲ್ವಾ, ಎಲ್ಲ ಕೆಲಸನೂ ಬರುತ್ತೆ ಅನ್ನಂಗಿರಬೇಕು. ಸೊ bujji ಅಂತೂ ಎಂಜಾಯ್ ಮಾಡಿಕೊಂಡೇ ಮಾಡ್ತಾ ಇದ್ದಾನೆ. ಅವನ ಬಟ್ಟೆಗಳನ್ನಂತೂ ಕಂಪ್ಲೀಟಾಗಿ ಅವನೇ ಫೋಲ್ಡ್ ಮಾಡ್ಕೋತಾ ಇದ್ದಾನೆ, ನೀವು ನೋಡ್ತಾ ಇರ್ಬೋದು. ಅದನ್ನು ಹೇಳ್ತಾ ಇದ್ದಾನೆ, ನಾನು ಶರ್ಟ್ ಮಾಡಿಸ್ತಾ ಇದ್ದೀನಿ, ನಾನು ಪ್ಯಾಂಟ್ ಮಾಡಿಸ್ತಾ ಇದ್ದೀನಿ, ಸಾಕ್ಸ್ ಮಾಡಿಸ್ತಾ ಇದ್ದೀನಿ ಅಂದ್ಕೊಂಡು ಹೇಳ್ಕೊಂಡು ಹೇಳ್ಕೊಂಡೇನೆ ಅವನು ಎಲ್ಲ ಫೋಲ್ಡ್ ಮಾಡ್ತಾ ಇದ್ದ. ಸೊ ನಾನು ಕೂಡ ನನ್ನ ಕೆಲಸಗಳು ಆದಂಗಾಯಿತು, ಅವನಿಗೆ ಒಂದು ಕಲಿಸ್ದಂಗೂ ಆಯಿತು. ಅಂದರೆ ಹೆಲ್ಪ್ ಮಾಡೋದು, ಮಮ್ಮ ಏನಾದ್ರು ಕೆಲಸ ಮಾಡ್ತಿದ್ರೆ bujji ಕೇಳಬೇಕು, ಅಮ್ಮಮ್ಮ ಏನಾದ್ರು ಕೆಲಸ ಮಾಡ್ತಾಯಿದ್ರೆ ಅಮ್ಮಮ್ಮ ಹೆಲ್ಪ್ ಮಾಡಲಾ ಅಂತ ಹೇಳಬೇಕು ನೀನು ಅಂತೆಲ್ಲ ಹೇಳಿದ್ದಕ್ಕೆ ಅವನು ಹ್ಞೂ ಮಾ ಹ್ಞೂ ಮಾ ನಾನು ಮಾಡ್ಕೊಡ್ತೀನಿ ಇನ್ಮೇಲೆ ಅಂದ್ಕೊಂಡು ಹೇಳ್ತಾ ಇದ್ದ. ಆ್ಯಂಡ್ ಅವ್ನು ಚೂಸ್ ಮಾಡಿ ಮಾಡಿನೇ ಎಲ್ಲ ತಗೋತಾ ಇದ್ದ. ಫಸ್ಟೇ ಸ್ಕೂಲಂತೂ ಸಿಕ್ಕಾಪಟ್ಟೆ ಖುಷಿ ಪಟ್ಟಿದ್ದಾನೆ bujji. ಅಮ್ಮ ನಾಳೆಯಿಂದ ಹಂಗೋಗ್ತೀನಿ ಹಿಂಗೋಗ್ತೀನಿ, ನನ್ನ ಫ್ರೆಂಡ್ಸ್ ಆದರು ಹೊಸಬ್ರು, ಆ್ಯಂಡ್ ಅವನ ಜೊತೆ ಓದ್ತಿದ್ದು ಸುಮಾರು ಮಕ್ಕಳು ಇಲ್ಲೇ ಜಾಯ್ನ್ ಆಗಿದ್ದಾರೆ, ಅದನ್ನು ಹೇಳ್ತಾ ಇದ್ದ. ನನ್ನ ಓಲ್ಡ್ ಫ್ರೆಂಡ್ಸು ಕೂಡ ಇಲ್ಲೇ ಇದ್ದಾರೆ ಅಮ್ಮ ಅಂದ್ಕೊಂಡು ಹೇಳ್ತಾ ಇದ್ದ. ಸರಿ ಅಂತ ಅಂದೆ. ಇನ್ನು ರ್ಯಾಪರೆಲ್ಲ ಹಾಕಬೇಕು, ನಾವು ಬುಕ್ಸ್ಗೆ ಲೇಬಲ್ಸ್ ಎಲ್ಲ ಹಾಕಬೇಕು. ಇನ್ನು ಒಂದಷ್ಟು ಕೆಲಸಗಳು ಕೂಡ ಬಾಕಿ ಇದೆ ನನಗೆ. ಫ್ರೀ ಮಾಡ್ಕೊಂಡು ನಾಳೆ ಎಲ್ಲ ಮಾಡಬೇಕು. ಹಾಗೆ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಸೊ ನಮ್ಮ ಬುಜ್ಜಿಯ ಫಸ್ಟ್ ಡೇ ಸ್ಕೂಲ್ ಹೆಂಗಿತ್ತು ಅಂತ ತಿಳಿಸಿ. ಆ್ಯಂಡ್ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Take care. Bye bye. See you.